R C B ತಂಡದ ಸ್ಟಾರ್ ಬ್ಯಾಟ್ಸ್ಮನ್ virat kohli ಗೆ ಭದ್ರತೆಯ ಅಪಾಯ ಎದುರಾಗಿತ್ತಾ ಎನ್ನುವ ಪ್ರಶ್ನೆ ಹುಟ್ಟುಕೊಂಡಿದೆ. ಸೋಮವಾರವಷ್ಟೇ ಶ್ರೀಲಂಕಾದಿಂದ ಬಂದಂತಹ ವಿಮಾನದಲ್ಲಿ ನಾಲ್ವರು ಶಂಕಿತ ಭಯೋತ್ಪಾದಕರನ್ನು ಅರೆಸ್ಟ್ ಮಾಡಲಾಗಿತ್ತು. ಈ ಬೆನ್ನಲ್ಲೇ ಒಂಥರ ಅಸಹಜ ಬೆಳವಣಿಗೆ ಇದು. ಇದಕ್ಕೆ ಪುಷ್ಟಿ ಕೊಡುವಂತೆ ಅಹಮದಾಬಾದ್ ಹೈ ವೋಲ್ಟೇಜ್ ಮ್ಯಾಚ್ನ ಅಭ್ಯಾಸದಿಂದನೇ ಆರ್ ಸಿ ಬಿ ತಂಡ ದೂರ ಉಳ್ಕೊಂಡಿತ್ತು. ಯಾಕೆ ಬೇಕು ರಿಸ್ಕ್, ಯಾಕೆ ಬೇಕು? ಒಂದು ಕಡೆ ಭಯೋತ್ಪಾದಕರ ಆತಂಕ ಒಂದು ಕಡೆ ಇದೆ, ಇದರ ನಡುವೆ ನಾವು ಅಭ್ಯಾಸ ಮಾಡಲಿಕ್ಕೆ ಹೋಗಬೇಕಾ ಹೋಗಬಾರ್ದು ಅನ್ನೋ ಗೊಂದಲದಲ್ಲಿ ಅಭ್ಯಾಸಕ್ಕೆ ಹೋಗದಿರುವುದೇ ಒಳಿತು ಅಂತ ಒಂದು ಕಡೆ ಹೋಟೆಲಲ್ಲೇ ಉಳ್ಕೊಳ್ತಾರೆ. ಸ್ಟೇಡಿಯಂಗೆ ಕೂಡ ಒಂದು ಬಿಗಿ ಭದ್ರತೆಯನ್ನು ಕೊಡಲಾಗಿತ್ತು ಇವತ್ತು, ಹೋಟೆಲ್ಗೂ ಭದ್ರತೆಯನ್ನು ಕೊಡಲಾಗಿತ್ತು. ವಿಶ್ರಾಂತಿ ಪಡ್ಕೊಂಡ್ರು ಹೋಟೆಲ್ನಲ್ಲಿಯೇ. Virat kohli ಭದ್ರತೆ ಕುರಿತು ಸಾಕಷ್ಟು ಆತಂಕ ಮನೆ ಮಾಡಿತ್ತು ಇವತ್ತು. ಹಾಗಾಗಿ ತಂಡದ ಪ್ರಾಕ್ಟೀಸನ್ನು ಇವತ್ತು ಮಾಡೋಕ್ಕಾಗಿಲ್ಲ ಅಂತ ಫ್ರಾಂಚೈಸಿ ಮೂಲಗಳು ತಿಳಿಸಿವೆ. ಈ ಘಟನೆಯಿಂದ ಪಂದ್ಯದ ಆರಂಭಕ್ಕಿಂತ ಮುಂಚೆ ತಂಡಗಳು ವಾಡಿಕೆಯಂತೆ ನಡೆಸುವ ಪ್ರೆಸ್ ಮೀಟ್ ಇರುತ್ತಲ್ಲ, ಸುದ್ದಿಗೋಷ್ಠಿಯನ್ನು, ಅದನ್ನು ಕೂಡ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ನಡೆಸ್ತಿಲ್ಲ. ಆದರೆ ಈ ಒಂದು ಅಸಹಜ ಬೆಳವಣಿಗೆ ಸಾಕಷ್ಟು ಜನರಲ್ಲಿ ಗೊಂದಲ ಮೂಡಿಸ್ತಾ ಇದೆ. ಆರ್ ಸಿ ಬಿ ಆಗಲಿ ರಾಜಸ್ಥಾನ ತಂಡಗಳಿಗಾಗಲಿ ತಮ್ಮ ಅಭ್ಯಾಸ ಮತ್ತು ಸುದ್ದಿಗೋಷ್ಠಿಯನ್ನು ರದ್ದುಗೊಳಿಸುವಂತೆ ಪೊಲೀಸರು ಕೂಡ ಸಾಕಷ್ಟು ಮುಂಚಿತವಾಗಿಯೇ ಸೂಚನೆ ಕೂಡ ಕೊಟ್ಟಿದ್ದರು. ಅಭ್ಯಾಸನೂ ರದ್ದಾಯಿತು, ಪ್ರೆಸ್ ಮೀಟ್ ಕೂಡ ರದ್ದಾಯಿತು. ಇನ್ನು virat kohli ಭದ್ರತೆ ಈಗ ಪ್ರಮುಖ ವಿಷಯ ಆಗ್ತಾ ಇದೆ. ಘಟನೆಗೆ ಸಂಬಂಧಪಟ್ಟಂತೆ ಭಯೋತ್ಪಾದನಾ ಚಟುವಟಿಕೆಯಲ್ಲಿ ತೊಡಗಿರ್ತಕ್ಕಂಥ ನಾಲ್ಕು ಜನರನ್ನು ಶಂಕೆಯ ಆಧಾರದ ಮೇರೆಗೆ ಅಹಮದಾಬಾದ್ನಲ್ಲಿ ಅರೆಸ್ಟ್ ಮಾಡಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ನೋಡಿ, ಒಂದು ಕಡೆ ಶಂಕಿತರ ಟಾರ್ಗೆಟ್ ಏನಾದರೂ virat kohli ಆಗಿದ್ದನಾ, virat kohli ಇಂಥ ಒಂದು ಟಾರ್ಗೆಟ್ಗೆ ಒಳಗಾಗಿದ್ರಾ ಅಂತ ಒಂದು ಪ್ರಶ್ನೆ ಬರ್ತಾ ಇದೆ ಇಲ್ಲಿ. R C B run machine Virat kohli ಯನ್ನು ಶಂಕಿತರು ಟಾರ್ಗೆಟ್ ಮಾಡ್ಕೊಂಡಿದ್ರ, ಟಾರ್ಗೆಟ್ ಮಾಡಿದರೆ ಯಾಕೆ ಅಂತ, ಏನಕ್ಕೆ ಟಾರ್ಗೆಟ್ ಆಗಿರಬಹುದು virat kohli ಅಂತ. ಈ ಬಂಧಿತ ಯಾರೆಲ್ಲ ಶಂಕಿತರಿದ್ದಾರೋ ಇವರಿಗೆ ಐಸಿಸ್ ಉಗ್ರರ ಲಿಂಕ್ ಇರೋದು ಒಂದು ಹಂತಕ್ಕೆ ಸ್ಪಷ್ಟವಾಗ್ತಾ ಬರ್ತಾ ಇದೆ. ಆರ್ ಸಿ ಬಿಯನ್ನೇ ಟಾರ್ಗೆಟ್ ಮಾಡಿಕೊಂಡು ಒಂದು ರೀತಿಯಲ್ಲಿ ತುಂಬ ಫೇಮಸ್ ಆಗಬೇಕು, ಕುಖ್ಯಾತಿ ಪಡಿಸ್ ಪಡಿಬೇಕು ಅಂತ ಏನಾದರೂ ಇಂಥ ಕೆಲಸವನ್ನು ಮಾಡಿದ್ರ ಗೊತ್ತಿಲ್ಲ. ಗುಜರಾತ್ ಪೊಲೀಸರ ಎಚ್ಚರಿಕೆ ಹಿನ್ನೆಲೆಯಲ್ಲಿ ಅಭ್ಯಾಸವನ್ನು kohli ಒಂದು ಕಡೆ ಮೊಟಕುಗೊಳಿಸಿದ್ರು.